ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ನಮ್ಮ ಗು ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ ಫ್ರೆಂಡ್ಸ್, ಇವಾಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗಿನ ಜಾವ ಒಂದು ಆರೂವರೆ ಆಗಿದೆ. ಇವಾಗ ತಾನೇ ತೋಟಕ್ಕೆ ಬಂದೆ. ಇವಾಗ ತಾನೇ ತೋಟಕ್ಕೆ ಬಂದು ಕೆಲಸ ಮಾಡೋದಕ್ಕೆ ಈ ಕಡೆ ಹೊರವರಿನ ತಟ್ಕೊತಾ ಇದ್ದೀನಿ. ಯಾಕಂದ್ರೆ ಮೊಂಡೆ ಆಗಿರುತ್ತೆ, ಅದಕ್ಕೋಸ್ಕರ ಈ ಥರ ಸುತ್ತಿನಲ್ಲಿ ಕಟ್ ತಟ್ಕೊಂತೀವಿ. ಓಕೆ ಬನ್ನಿ, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ರೋಟೀನ್ ಇರುತ್ತೆ ನಮ್ದು ನೋಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ದು ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ವಿಡಿಯೋನ ಪೂರ್ತಿ ನೋಡಿ, ಎಲ್ಲೋ ಸ್ಕಿಪ್ ಮಾಡಿದಿರಾ. ಓಕೆ ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಇವಾಗ ತೋಟದಲ್ಲಿ ಕಳೆವರೆಗೆ ಬಂದಿದ್ದೀವಿ. ಈ ಮಳೆ ಬೀಳಾಕಿಲ್ಲ ಗುರುವೆ, ಬರ್ತೈತೆ ಬರ್ತೈತೆ ಒಂದು ಕಳೆ. ಯಪ್ಪ, ಮಳೆನೂ ಸಾಕು ಈ ಕಳೆನೂ ಸಾಕು ಅನ್ಸ್ಬಿಡ್ತೈತೆ ನೋಡಿ. ಮನೆ ತಾನೇ ಎಷ್ಟು ಚೆನ್ನಾಗಿತ್ತು ನೋಡೋದಕ್ಕೆ. ಹಾಂ, ಇವಾಗ ಮತ್ತೆ ಕಳೆ ಬಂದ್ಬಿಟ್ಟಿದೆ. ಇವಾಗ ಹೊರಿತಾ ಇರೋದು ಗುಣಿಗಳಲ್ಲಿ, ಬೈಲ್ ಮೇಲೇನೂ ಕೂಡ ಬಂದಿದೆ. No tension, no B P. ಯಾಕಂತ ಹೇಳಿದ್ರೆ ಇದೆಯಲ್ಲ ನಮ್ಮ ಟಿಲ್ಲರ್, ಅದ್ರಾಗ ಓಡಿಸ್ತೀವಿ ಬೈಲಾಗ, ಅದಕ್ಕೆ ಏನು ದಿಗ್ಲಿಲ್ಲ. ಈ ಗುಣಿಗಳಲ್ಲಿ ಮಾತ್ರ ಇವತ್ತು ಕ್ಲೀನ್ ಮಾಡ್ಕೋಬೇಕು. ಮೊನ್ನೆ ಹೊರೆದಿದ್ದು ಹೊರೆದು ಇನ್ನೂ ಎರಡು ವಾರ ಆಗಲಿಲ್ಲ, ಮತ್ತೆ ಬಂದಿದೆ. ಹಾಂ, ಯಾಕೆ ಫಸ್ಟ್ನೇ ಸಲ ಹೊಡೆದಿರಿ, ಇಲ್ಲಿ ಇಟ್ಕೊಂಡಿದ್ಯಾ? ಓಕೆ, ಇಲ್ಲಿ ನಮ್ಮಮ್ಮ ಹೊರಿತಾ ಇದ್ದಾರೆ. ಪ್ರೇಮಕ್ಕ, ಹೊರ್ಯಕ್ಕೆ ಹೆಂಗೈತಕ್ಕ?
ಚೆನ್ನಾಗಿ ಚೆನ್ನಾಗೈತೆ
ಹಾಂ, ಸ್ವಲ್ಪ ಜೋರಾಗಿ ಹೇಳ.
ಚೆನ್ನಾಗೈತೆ.
ಹಾಂ, ಇಲ್ಲಾಂದ್ರೆ ಕೇಳಿಸಲ್ಲ, ಆಮೇಲೆ ನಿನ್ನ ಮೂಗಿ ಅನ್ಕೊಂಬಿಡೋರು ಯಾರನ. ಓಕೆ, ಇಲ್ಲಿ ನಮ್ಮಮ್ಮ ಹೊರಿತಾ ಇದ್ದಾರೆ. ಈ ಕಡೆ ಆ ಸಾಲು ನಂದಂತೆ, ಆ ಕಡೆ ನಾನು ಹೋಗ್ಬೇಕು. ಇವತ್ತು ಈ ಮೆಶ್ ಹತ್ರ ಇಲ್ಲಿ ಸ್ಟಾರ್ಟ್ ಮಾಡಿದ್ದೀವಲ್ವಾ, ಸಂಜೆ ಅಷ್ಟೊತ್ತಿಗೆ ಅಲ್ಲಿಗೆ ಓಡಬೇಕು. ಅಷ್ಟು ಕೆಲಸ ಮಾಡಬೇಕು ಇವತ್ತು. ಹ್ಞೂ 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 ಪ್ರೇಮಕ್ಕ, ಅಡುಗೆ ಏನು ಮಾಡಿದ್ಯಾ?
ಬೇಳೆ ಸಾರು, ನುಗ್ಗೆಕಾಯಿ ನುಗ್ಗೆಕಾಯಿ ಸಾರು.
ಹ್ಞೂ ಹಾಂ, ನುಗ್ಗೆಕಾಯಿ ಸಾರು,
ಹ್ಞೂ
ಬಿರಿಯಾನಿ ಗಿರಿಯಾನಿ ಏನಾದ್ರು ಮಾಡ್ಕೊಂಬರೋಕ್ಕಾಗಿಲ್ಲ.
ಮನೆಯೆಲ್ಲ ತಿಂದಿಲ್ಲ,
ಹ್ಞೂ
ಡೈಲಿ ಮಾಡೋಕ್ಕಾಗ್ತದ?
ಮಾಡಬೇಕು. ನೀನು ಕುಬೇರನ ಮಗಳಲ್ಲ, ನಾನು ಕುಬೇರನ ಮೊಮ್ಮಗನ.
ಹ್ಞೂ ಹ್ಞೂ.
ಓಕೆ ಫ್ರೆಂಡ್ಸ್, ಬನ್ನಿ ನಾನು ಹೊರೆಯೋದು ತೋರಿಸ್ತೀನಿ.
ಓಕೆ ಫ್ರೆಂಡ್ಸ್, ಈಗ ಟೈಮ್ ಬಂದು ಒಂದು ಹತ್ತು ಗಂಟೆ. ಫಸ್ಟು ನಮ್ಮ ಕುರಿಗಳಿಗೆಲ್ಲ ಮೇವು ಹಾಕಿದ್ದಾಗೋಯ್ತು, ಮೇವು ಹಾಕಿದ್ದಾಯಿತು. ಇನ್ನು ಬ್ಯಾಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ, ತಿಂತಾ ಇದ್ದಾರೆ. ಇವಾಗ ನಾವು ನಮ್ಮ ಹೊಟ್ಟೆಗೂ ರೋಸ್ಟ್ ಹಾಕೋಬೇಕು, ಅದಕ್ಕೆ ಊಟ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ನಾವು ಕೂಡ. ಏನಂದರೆ ನೋಡ್ರಿ, ಹೊಟ್ಟೆ ಅನ್ನೋದು ಪ್ರತಿಯೊಬ್ಬರೂ ಕೂಡ ಆ ಒಂದು ಟೈಮಿಂಗ್ಸು ಹೊಟ್ಟೆ ಅನ್ನೋದು ಕೇಳುತ್ತೆ ಅಲ್ವಾ, ಪ್ರತಿಯೊಬ್ಬರಿಗೂ ಹೊಟ್ಟೆ. ಓಕೆ ಬನ್ನಿ, ಹೋಗಿ ಊಟ ಮಾಡ್ಕೊಂಡು ಬರೋಣ. ಇದೇನು ಮೊಸರು ಪ್ಯಾಕೆಟ್ ಎಲ್ಲ ಹಾಕಿದ್ಯಾ?
ಹಾಲಂತ ಎತ್ಕೊಂಬ ಹಾಲಂತ ಎತ್ಕೊಂಬ.
ಹಾಂ, ನಾಲ್ಕು ಮೊಸರು ಡಿಫ್ರೆನ್ಸ್ ಗೊತ್ತಿಲ್ಲ ನಂಗೈದ. ಈ ತಟ್ಟೆಗೆ ಅನ್ನ ಇಡ್ಸಲ್ಲ ಏನಿಲ್ಲ, ಹೋಗಿ ಹೋಗಿ ಇದಕ್ಕೆ ಹಾಕ್ತಿಲ್ಲ ತುಂಬಕ. ಈ ಡಿಜನ್ ತಟ್ಟೆ ಮನೆಗೆ ಒಂದು ತಟ್ಟೆ ಎತ್ಕೊ ಬರೋಕ್ಕಾಗಲಿಲ್ಲ ನೋಡ. ಹೆಂಗೆ ಕಲ್ಸ್ಕೊಳೋದು ಹೆಂಗೆ, ತಿನ್ನೋದು ಹೆಂಗೆ? ನಿಮಗೆ ಮಾತ್ರ ಬಣ್ಣೋಗಿರೋ ತಟ್ಟೆ.
ನಿಮ್ಮ ಅಪ್ಪನ
ಹ್ಞೂ
ನಿಮ್ಮ ಅಪ್ಪನ ನಾನು.
ನಾನು ಏನ್ರ ಅನ್ನ ಮಾಡ್ತಾ ಇದ್ಲ ಎಲ್ಲ ಇಲ್ಲೇ ತಿನ್ಕೊಂಡ. ನಾನು ಏನ್ರ ಅನ್ನ ಮಾಡ್ತಾ ಇದ್ದೆ, ಏನು ನಾಷ್ಟ ಇಲ್ಲ ಇವತ್ತ. ಓಕೆ ಫ್ರೆಂಡ್ಸ್, ಊಟ ಮಾಡಿದ್ದಾಯಿತು. ನೆಕ್ಸ್ಟು ಹುಲ್ ಕೊಯ್ಯಕ್ಕೆ ಬಂದಿದ್ದೀವಿ, ಯಾಕಂದರೆ ಕರೆಂಟ್ ಬಂದಿದೆ, ಮೇವು ಮಿಷಿನ್ಗೆ ಹಾಕಬೇಕು ಕುರಿಗಳಿಗೆ, ಅದಕ್ಕೋಸ್ಕರ ಹುಲ್ ಕೊಯ್ಯಕ್ಕೆ ಬಂದಿದ್ದೀನಿ. ಈ ಕಡೆ ಬಂದು ನಾನು ಕೊಯ್ತಾ ಇದ್ದೀನಿ, ಈ ಕಡೆ ಎಕ್ಸ ನಾನು ಕೊಯ್ತಾ ಇದ್ದೀನಿ, ಆ ಕಡೆ ಬಂದು ನಮ್ಮ ಅಮ್ಮ ಕೊಯ್ತಾ ಇದ್ದಾರೆ. ಓಕೆ, ಇನ್ನು ಮೇವು ಕೊಯ್ದ್ಬಿಟ್ಟು ಮಿಷಿನ್ಗೆ ಹಾಕಬೇಕು. ಅಲ್ಲೊಂದು ಅಲ್ಲೊಂದು ಐತೆ, ಕೊಯ್ದ್ಬಿಡು ಅದನ್ನು. ಅದೇನು ದೃಷ್ಟಿಗೆ ಬಿಟ್ಟಿದ್ಯಾ? ನಾನು ಕೊಯ್ಕೊಂಡು ವಿಡಿಯೋ ಮಾಡೋಕ್ಕಾಗಲ್ಲ.
ಅವು ಎಳೆ ಹುಲ್ಲು ಅಂದ್ಬಿಟ್ಟು ಒಂದು ಬಿಟ್ಟಿದ್ರೆ ತಿಂತಾವ ಕ್ಲೀನ್.
ಹ್ಞೂ ಹ್ಞೂ ನೆನ್ನೆ ಹಂಗೇನು ನೋಡಿದೆ, ಒಂದು ಇಲ್ಲ ನೋಡು. ಹಂಗೆ ಎಳೆ ಕಡ್ಡಿ ಕೊಯ್ದು ಹಾಕ್ಬೇಕು, ಎಷ್ಟಾಗಲ್ಲ.
ಏನಂದ್ರೆ ಮೇವು ಒದ್ಗಲ್ಲ.
ಹ್ಞೂ ಮೇವು ಅದಕ್ಕೆಲ್ಲ ಕ್ಲೀನಾಗಿ ತಿಂದಾಕ್ತವೆ.
ಮಿಷಿನ್ಗೆ ಹಾಕ್ಬಿಡ್ತೀನಿ, ಹೋಗ್ರಿ ದೂರ. ಓಕೆ ಫ್ರೆಂಡ್ಸ್, ಮೇವೆಲ್ಲ ಮಿಷಿನ್ಗೆ ಹಾಕಿದ್ದಾಯ್ತು. ಮತ್ತೆ ಇವಾಗ ಕಳೆ ಹೊರಕ್ಕೆ ಹೋಗ್ಬೇಕು. ಇವ್ರು ನೋಡ್ರಿ ತಿನ್ಬಿಟ್ಟು ಒಬ್ನೊಬ್ನ ಒಂದೊಂದು ಜಾಗದಾಗ ಮಲ್ಕೊಂಡವ್ರೆ ಹರಳು ಹಾಕ್ಕೊಂಡು. ನೋಡಿ ಇವನು ನೋಡಿ, ಅಪ್ಪ ಅಪ್ಪ ಅಯ್ಯ ಹೋಗ ನನ್ನ ಮಗನೇ, ಹೊಟ್ಟೆ ತುಂಬ ಊಟ ತಿಂದಿದ್ದೀನಿ, ಮರದ ನೆರಳು ಬೇರೆ, ಆರಾಮಾಗಿ ಮಲ್ಕೊಂಡಿದ್ದೀನಿ. ಇವನ ಯಾರು ಬಟ್ಟೆ ಒಣಗಾಕಿದ್ರ ಎಳ್ಕೊಂಡು ಬಂದವನೆ, ಹಾಸಿಗೆ ಮಾಡ್ಕೊಂಡವನೆ. ಓಕೆ ಬನ್ನಿ ಕೆಲಸ ನೋಡೋಣ ಹೋಗಿ. ನೆಕ್ಸ್ಟು ಮೆಣಸಿನಕಾಯಿ ನೋಡ್ರಿ ನಮ್ಮ ತೋಟದ್ದು ಹಸ್ರಾಗಿರೋದು ಮನೆಗೆಲ್ಲ ಎಷ್ಟು ಬೇಕೋ ಅಷ್ಟು ಬಿಡಿಸ್ಕೊಂಡು ಮತ್ತೆ ಒಣಗಾಕಿದ್ದಾರೆ ಕಣ್ರಿ. ಕೆಂಪು ಮೆಣಸಿನಕಾಯಿ. ಓಕೆ ಫ್ರೆಂಡ್ಸ್, ಮತ್ತೆ ಓಕೆ ಫ್ರೆಂಡ್ಸ್ ಮತ್ತೆ ಕಳೆ ಹೊರೆಯಕ್ಕೆ ಹೋಗ್ತಾ ಇದ್ದೀರಿ. ಮತ್ತೆ ಅದೇ ಕೆಲಸ ತೋರಿಸಿದ್ರೆ ನಿಮಗೆ ಬೋರ್ ಆಗಿರುತ್ತೆ ನೋಡೋದಕ್ಕೆ. ನೆಕ್ಸ್ಟ್ ಬೇರೆ ಏನು ಕೆಲಸ ಮಾಡ್ತೀನಿ ಅದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ನೋಡಿ ಎಂಜಾಯ್ ಮಾಡಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಇನ್ನು ಮಧ್ಯಾಹ್ನ ಇವಾಗ ಹನ್ನೊಂದುವರೆ ಆಗಿದೆ ಟೈಮು, ಸಮಯ. ಕೋಗಿಲೆ ಬೇರೆ ಏನೋ ಕೂಗ್ತಾ ಇದೆ, ಕೂಗ್ಲಿ. ಓಕೆ ಬನ್ನಿ ನೆಕ್ಸ್ಟ್ ಹೋಗಿ ಬೇರೆ ಕೆಲಸನ ನೋಡೋಣ. ಅದಕ್ಕೂ ಗೊತ್ತಾಗೋಯ್ತು ನಾನೊಬ್ಬ ಫ್ರಾಡು ಅಂತ. ಓಕೆ ಫ್ರೆಂಡ್ಸ್, ಮತ್ತೆ ಮಧ್ಯಾಹ್ನ ತೋಟಕ್ಕೆ ಬಂದ್ರಿ. ಇವಾಗ ಹೂವು ಬಿಡಿಸೋದಕ್ಕೆ ಹೋಗಬೇಕು. ಅದಕ್ಕೋಸ್ಕರ ಕವರ್ ನಾನೇ ತಗೊಂಡು ಹೋಗ್ತಾ ಇದ್ದೀನಿ. ಏನು ಹೂವಪ್ಪ ಅಂದರೆ ಕನಕಾಂಬ್ರ ಬಿಡ್ಸೋಕೆ ಹೋಗ್ತಾ ಇದ್ದೀನಿ. ಆ ಕಡೆ ಬಂದು ನಮ್ಮಪ್ಪ ನಮ್ಮಮ್ಮ ಮಳ್ಳೆ ಹೂವು ಬಿಡಿಸ್ಕೊತಾ ಇದ್ದಾರೆ. ಇವಾಗ ನಾನು ಇಲ್ಲಿ ಕನಕಾಂಬ್ರ ಬಿಡಿಸೋಕ್ಕೆ ಬಂದಿದ್ದೀನಿ. ಆಲ್ಮೋಸ್ಟು ಯಾವ ಕಡೆಯಿಂದ ಹಿಡಿಯೋದು, ಒಂದು ಕಡೆಯಿಂದ ಹಿಡಿಬೇಕು. ಓಕೆ ಇಲ್ಲೇ ಕೀಳೋಣ ಬನ್ನಿ. ಈ ಮಳೆಗಾಲ ಬರೋದು ಸಾಕು, ಈ ಕಳೆ ಬರೋದು ಸಾಕಪ್ಪ. ಎಷ್ಟಂತ ಒರೆಯೋದು, ಒರೆದು ಒರೆದು ಕೈಗಳೇ ನೋವು ಬಂತು.
ಬಿಸಿಲಂತೂ ಇವತ್ತು ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿ ಬೀಳ್ತಾ ಇದೆ. ಸುಮಾರು ಈ ಬಿಸಿಲು ನೋಡಿ, ಈ ಬಿಸಿಲು ನಾನು ನೋಡಿ ಸುಮಾರು ನಾವು ಒಂದು ಇಪ್ಪತ್ತು ದಿನ ಆಗಿತ್ತೆ. ನಾನೇ ಅಲ್ಲ, ನೀವು ಕೂಡ ಅಷ್ಟೇ. ಯಾಕಂದರೆ ಜಡಿ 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 ಯಪ್ಪ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡು ಮಾಡಾಕ್ಬಿಟ್ಟಿತ್ತು. ಇವಾಗ ಏನೋ ಬಿಸಿಲು ಬೀಳ್ತಾ ಇದೆ, ಪರವಾಗಿಲ್ಲ. ಮಳೆ ಸ್ವಲ್ಪ ಹಿಂದಕ್ಕೆ ಹೋಯ್ತು. ಸುಮಾರು ಒಂದು ಇಪ್ಪತ್ತು ದಿನದಿಂದ ಜಡಿ ಬಿದ್ದು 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 ಪ್ರತಿಯೊಂದು ಬೆಳೆಗೂ ಹಾನಿ ಮಾಡಿತ್ತು. ಇವಾಗ ಏನೋ ಪರವಾಗಿಲ್ಲ, ಬಿಸಿಲು ಬೀಳ್ತಾ ಐತಿ ಇವತ್ತು. ಏನಂದರೆ ಜೋರಾಗಿ ಮಳೆ ಬಿದ್ದು ನಿಂತೋದ್ರೆ ಅದೊಂಥರ. ಓಕೆ ಫ್ರೆಂಡ್ಸ್, ಹೂವು ಎಲ್ಲ ಬಿಡಿಸಿದ್ದಾಯಿತು. ಇವತ್ತು ನಮ್ಮ ಅಮ್ಮ ಇಲ್ಲೇ ಹೂವು ಕಟ್ಕೊತಾ ಇದ್ದಾರೆ. ಇನ್ನು ಮನೆಗೆ ಹೋಗಿ ಏನು ಕಟ್ಟೋದು, ಇಲ್ಲೇ ಕಟ್ಕೊಬಿಡ್ತೀನಿ ಅಂತ ಕಟ್ತಾ ಇದ್ದಾರೆ ಕುತ್ಕೊಂಡಿಲ್ಲಿ. ನೋಡಿ, ಒಂದು ಗೋಣಿ ಚೀಲ ಹಾಕಂಡ ಕಟ್ತಾ ಇದ್ದಾರೆ. ಇಡೀ ನಮ್ಮೂರಾಗೆಲ್ಲ ಈ ಹೂವು ಬಂದು ನಿಂತೋಯ್ತು, ಆದರೆ ನಮ್ಮ ಅಮ್ಮಂದಂತೂ ನಿಂತಿಲ್ಲ, ಇನ್ನೂ ಬಿಟ್ಕೊಂಡೇ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ನಾವು ತೋಟದ ತೋಟಕ್ಕೆ ಬೇಸಾಯ ಹಾಕ್ತೀವಲ್ಲ, ಕಾಣ್ಗಿಂಡಿ, ಡಿ ಎ ಪಿ, ಆನೆ ಮಾರ್ಕೋ, ಅದನ್ನೆಲ್ಲ ಎತ್ಕೊಂಡೋಗಿ ಎತ್ಕೊಂಡೋಗಿ ಒಂದೊಂದು ಚೂರು ಗಿಡಕ್ಕೆ ಚುಂಬರ್ಸೋದು. ಅದು ಚಿಗುರಿ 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 ಬಿಟ್ಕೊಂಡೇ ಐತೆ. ಇಡೀ ನಮ್ಮೂರಾಗ ಯಾವುದೂ ಇವಾಗ ಮಳ್ಳೆ ಹೂವು ಆಲ್ಮೋಸ್ಟ್ ಬರ್ತಿಲ್ಲ, ಆದರೆ ನಮ್ಮ ಅಮ್ಮಂದು ಇನ್ನೂ ಬಿಡ್ತಾ ಇದೆ. ಗ್ರೇಟ್ ಪ್ರೇಮಕ್ಕ, ನೀನೊಂಥರ ಗ್ರೇಟ್.
ಹ್ಞೂ ಹ್ಞೂ
ಈ ಸರಿ ಕಾಣ್ಗಿಂಡಿ ಡಿ ಎ ಪಿ ಹಾಕ್ತಿರಲ್ಲ, ಹಾಂ, ಇನ್ನೊಂದು ಇದಕ್ಕೆ ಎತ್ಕೊಂಡಾಗ ಹಾಕು.
ಹ್ಞೂ
ಬರೋ ವರ್ಷವರೆಗೂ ಬಿಡುಬಿಲ್ದಿರ ಕೊಯ್ ಕೀಳ್ತಾರ ನೀವು.
ತಿರ್ಗಾ ಒಡೆದೈತೆ ಗಿಡ, ತಿರ್ಗಾ ಚೆನ್ನಾಗಿ ಒಡೆದು ಬಿಟ್ಟೈತೆ.
ಹಾಂ ಹ್ಞೂ ಬಿಡುಬಿಲ್ದಿರ ಕೀಳ್ತಾ ಇರು.
ಹ್ಞೂ ಗೊತ್ತಾ?
ಗೊತ್ತು ಗೊತ್ತು. ಓಕೆ ಫ್ರೆಂಡ್ಸ್, ಬೆಳಗಿಂದ ಕುತ್ಕೊಂಡು ಕಳೆ ಒರೆದು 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 ಕಾಲುಗಳೆಲ್ಲ ನೋವು ಬಂದಿತ್ತು. ಈಗ ಸಾಯಂಕಾಲ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಕುತ್ಕೊಂಡಿದ್ರೆ ಈ ಕಡೆ ನಮ್ಮಮ್ಮ ಸಂಜೆ ಆಗ್ತಾ ಇದೆ, ಥಂಡಿ ಬೇರೆ ಬೀಳ್ತಾ ಇದೆ, ಹೋಗಿ ಮೆಣಸಿನ್ಕಾಯಿನ ಒಣಗಾಕಿರೋದೆಲ್ಲ ಎತ್ತಿ ಬೇಸನ್ಗೆ ಹಾಕು, ಎತ್ತು ಮಡ್ಗು ಅಂತ ಹೇಳ್ತಾ ಇದ್ದಾರೆ. ಸುಮ್ಗೆ ಸ್ವಲ್ಪ ಹೊತ್ತು ಕುತ್ಕೊಳಕ್ ಬಿಡಲ್ಲ ನಮ್ಮ ನಮ್ಮ ಅದು ಯಾಕೆ ಇಷ್ಟು ಟಾರ್ಚರ್ ಕೊಡ್ತೀಯ? ಓಕೆ ಬನ್ನಿ, ಅದೇನು ದೊಡ್ಡ ಕೆಲಸ ಅಲ್ಲ ನಮಗೆ, ಸಣ್ಣ ಕೆಲಸನೇ, ಹೋಗಿ ಮಾಡೋಣ ಬನ್ನಿ. ಎರಡು ಕವರ್ ಇಲ್ಲೇ ಇಟ್ಟಿದ್ಯಾ?
ಅದ್ರಾಗ ಹಾಕಿದ್ದೆ ನಿನ್ನೆ.
ಆಕ್ಷಿ ಆಕ್ಷಿ.
ಮಾ, ನಿನ್ ಮೆಣಸಿನ್ಕಾಯಿ ಎತ್ತಕ್ಕೆ ಹೋಗಿ ನನ್ಗೆ ಘಾಟ್ ಬತ್ತೈತೆ ಕೆಮ್ಮು.
ಹ್ಞೂ. ಮೂಕ್ ಮುಚ್ಕ,
ಹಾ,
ಮೂಕ್ ಮುಚ್ಕ,
ಮೂಗುಗೆ
ಮುಚ್ಕ.
ಯಾಕ ನೋಡಿಲ್ಲ? ಎರಡು ಮೆಣಸಿನ್ಕಾಯಿ ಈ ಮೂಗುಗೊಂದು ಈ ಮೂಗುಗೊಂದು ತುರ್ಕೊಬಿಡ್ತೀನಿ ನೋಡು. ಓಕೆ ಫ್ರೆಂಡ್ಸ್, ಹಿಂದಿನ ಒಂದು ವಿಡಿಯೋನಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ ನಮ್ಮ ಅಮ್ಮ ಬೆಳೆದಿರೋ ಮೆಣಸಿನ್ಕಾಯಿ ಮನೆಗೆ ಎಷ್ಟು ಬೇಕೋ ಅಷ್ಟು ಕಿತ್ಕೊಂಡೋಗಿ ಅವ್ರಿವ್ರಿಗೆ ಬೇಕಾದಷ್ಟು ದಾನ ಧರ್ಮ ಮಾಡಿ, ಇನ್ನು ಮಿಗ್ಲಿರೋದು ಹಣ್ಣಾಗಿರೋ ಒಂದು ಮೆಣಸಿನ್ಕಾಯಿನೆಲ್ಲ ಎತ್ಕೊಂಬಂದು ಈ ರೀತಿಯಾಗಿ ಒಣಗಾಕಿದ್ದಾರೆ. ಒಣಗಾಕಿ ಇವಾಗ ಎತ್ತಿಕ್ತಾ ಇದ್ದಾರೆ. ಅದಿನ್ನ ಸ್ವಲ್ಪ ಒಣಗಬೇಕು, ಅದಕ್ಕೆ ನೈಟ್ ಅಂಡ್ ಡೇ ಅದು ಅಲ್ಲೇ ಇರ್ತಾ ಇದೆ. ಇವಾಗ ಇದು ಸ್ವಲ್ಪ ಒಣಗಿ ಗರಂ ಗರಂ ಆಗಿದೆ, ಗರಂ ಗರಂ ಕಳ್ಳೆಕಾಯಿ ಥರ ಆಗಿದೆ. ಅದಕ್ಕೆ ಇವಾಗ ಎತ್ತಿಕ್ಬಿಟ್ಟು ಮತ್ತೆ ನಾಳೆ ಬೆಳಗ್ಗೆ ಮತ್ತೆ ಒಣಗಾಕ್ತಾರೆ. ಓಕೆ ಫ್ರೆಂಡ್ಸ್, ಇನ್ನು ಸಂಜೆ ಆಗ್ತಾ ಬಂತು. ನೋಡೋದ್ರಲ್ಲ ಇವತ್ತಿನ ಕತೆ ಬಂದು ಇಷ್ಟು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತಾಗೂ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡ್ಬೇಕಾದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆಲ್ಲ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. ನಿಮ್ಮ ಮೊಬೈಲ್ಗೆ ನಾನು ಬರ್ತೀನಿ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಇಷ್ಟು. ನಾಳೆ ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತೀರಿ. Take care, bye friends. Mobile ಮಾಡ್ಬೇಕಿದು.
ಎತ್ತವ.